ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಅಕ್ಕ, ತ್ರಿವಿಕ್ರಮ್ ಭವ್ಯಗೌಡ ಬಗ್ಗೆ ಏನಾದ್ರು ಒಂದು ಬಿಗ್ ಅಪ್ಡೇಟ್ ಕೊಡಕ್ಕ. ಏನಕ್ಕ ಅಪ್ಡೇಟ್ ಇದೆ? ತ್ರಿವ್ಯನ ನೋಡದೆ ತುಂಬ ಬೇಜಾರಾಗಿದೆ ಅಕ್ಕ. ತ್ರಿವ್ಯ ಅವರು ಜೋಡಿಯಾಗಿ ಒಂದು ಪಿಕ್ಕು ಕೂಡ ಸಿಗ್ತಾ ಇಲ್ಲ ಅಕ್ಕ. ಹಾಂ, ತ್ರಿವ್ಯನ ಜೋಡಿಯಾಗಿ ನೋಡ್ಬೇಕಕ್ಕ ಅನ್ನೋರಿಗೆ ಇಲ್ಲಿ ಒಂದು ಬಿಗ್ ಅಪ್ಡೇಟ್ ಇದೆ. ಆ ಬಿಗ್ ಅಪ್ಡೇಟ್ ಏನಪ್ಪ ಅಂತಂದರೆ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ, ಆಯಿತಾ? ಅದಲ್ಲದೆ ತ್ರಿವಿಕ್ರಮ್ ಭವ್ಯಗೌಡ ಅಲ್ಲದೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಕಂಟೆಸ್ಟೆಂಟ್ಗಳು ಕೂಡ, ಆಯಿತಾ, ಈ ಒಂದು ವಿಡಿಯೋದಲ್ಲಿ ಅವ್ರ ಬಗ್ಗೆ ಕೂಡ ಹೇಳ್ತಾ ಹೋಗ್ತೀನಿ. ಏನಪ್ಪ ಅದು ವಿಷಯ ಅಂತಂದರೆ, ನಿಮ್ಮೆಲ್ಲರಿಗೂ ಗೊತ್ತು, CCL ನಡೀತಾ ಇದೆ ಸೂಪರ್ ಡೂಪರ್ ಆಗಿ. ನಮ್ಮ ಕರ್ನಾಟಕ ಬುಲ್ಡೋಜರ್ ಪ್ರತಿ ಮ್ಯಾಚನ್ನು ಕೂಡ ವಿನ್ ಆಗ್ತಾ ವಿನ್ ಆಗ್ತಾ ಹೋಗ್ತಾ ಇದೆ. ಯಾಕೆಂತಂದರೆ ಕರ್ನಾಟಕ ಬುಲ್ಡೋಜರ್ ಟೀಮ್ನ ಕಟ್ಟಿರುವಂತಹ ನಮ್ಮ ಸುದೀಪ್ ಸರ್ ಅವರು, ಆಯಿತಾ, ಈ ಒಂದು CCL ಮ್ಯಾಚನ್ನು ನಿಜವಾಗ್ಲೂ ಕೂಡ ನಮ್ಮ ಕರ್ನಾಟಕ ಇಂಡಸ್ಟ್ರಿನ, ಅಂದರೆ ನಮ್ಮ ಸ್ಯಾಂಡಲ್ವುಡ್ನ ಪ್ರತಿ ಒಂದು ಸ್ಟೇಟಲ್ಲೂ ಕೂಡ ಎತ್ತಿ ಹಿಡಿತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ಸ್ಯಾಂಡಲ್ವುಡ್ ಕಡೆ ತಿರುಗಿ ನೋಡೋ ರೀತಿ ನಮ್ಮ ಸುದೀಪ್ ಸರ್ ಅವರು ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಓಕೆ, ವಿಷಯಕ್ಕೆ ಬರ್ತೀನಿ. ಏನಪ್ಪ ಬಿಗ್ ಅಪ್ಡೇಟ್ ಅಂತಂದರೆ, ಬಿಗ್ ಅಪ್ಡೇಟ್ ಏನಪ್ಪ ಅಂದರೆ CCL ಮೈಸೂರಿನಲ್ಲಿ ನಡೀತಾ ಇದೆ. ಅಂದರೆ CCLನ ಸೆಮಿ ಫಿನಾಲೆ, ಅಂದರೆ ಸೆಮಿ ಫೈನಲ್, ಅಂದರೆ ಸೆಮಿಫೈನಲ್ನ ಮ್ಯಾಚು ಮೈಸೂರು ಕ್ರೀಡಾಂಗಣದಲ್ಲಿ ನಡೀತಾ ಇದೆ. ಆ ಮೈಸೂರು ಕ್ರೀಡಾಂಗಣದಲ್ಲಿ, ಆಯಿತಾ, ಕರ್ನಾಟಕ ಬುಲ್ಡೋಜರ್, ಅದೇ ರೀತಿ ಚೆನ್ನೈ, ಆಯಿತಾ, ಚೆನ್ನೈ ಅವರು ಕೂಡ ಮ್ಯಾಚ್ ಆಡ್ತಾ ಇದ್ದಾರೆ. ಓಕೆ, ವಿಶೇಷ ಏನಂತಿದ್ದೀರಾ? ಮೈಸೂರಲ್ಲಿ CCL match ನಡೀತಾ ಇದೆ ಅಂದರೆ ಅದೇ ವಿಶೇಷ. ಅದಲ್ಲದೆ ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಕಂಟೆಸ್ಟೆಂಟ್ಗಳು ಕೂಡ ಆ ಒಂದು, ಆಯಿತಾ, ಮ್ಯಾಚ್ ನೋಡೋಕ್ಕೆ ಮೈಸೂರ ಇದು ಸ್ಟೇಡಿಯಂನಲ್ಲಿ, ಆಯಿತಾ, ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಅದಲ್ಲದೆ ಮೈಸೂರಲ್ಲಿ CCL match ನಡೀತಿರೋದ್ರಿಂದ ನಿಜವಾಗ್ಲೂ ಕೂಡ, ಆಯಿತಾ, ಸೂಪರ್ ಡೂಪರ್ ಆಗಿ ಸೆಲೆಬ್ರಿಟಿಗಳು ಬರ್ತಾರೆ. ಅದಲ್ಲದೆ ತ್ರಿವಿಕ್ರಮರು ಕೂಡ ಸೆಮಿ ಫಿನಾಲೆ ಮ್ಯಾಚಲ್ಲಿ ಅವರು ಕೂಡ ಆಡ್ತಾ ಇದ್ದಾರೆ. ತ್ರಿವಿಕ್ರಮ್ ಅವರು, ಆಯಿತಾ, ಈ ಸೆಮಿ ಫಿನಾಲೆ ಮ್ಯಾಚಲ್ಲಿ, ಆಯಿತಾ, ಕರ್ನಾಟಕ ಬುಲ್ಡೋಜರಲ್ಲಿ, ಆಯಿತಾ, ಅವ್ರು ಆಡ್ತಾ ಇದ್ದಾರೆ. ಅದನ್ನು ನೋಡೋಕ್ಕೆ ನಿಜವಾಗ್ಲೂ ಕೂಡ ನಮ್ಮೆಲ್ಲರಿಗೂ ಖುಷಿ ಇದೆ. ಅದಲ್ಲದೆ ಆಯಿತಾ, ಏನಪ್ಪ ಇದು ವಿಶೇಷ ಈ ಒಂದು ಮ್ಯಾಚು ಅಂತ ನೋಡೋದಾದರೆ, ತ್ರಿವಿಕ್ರಮ್ ಅವರು ಆಡ್ತಾ ಇದ್ದಾರೆ ಒಂದು, ಬಿಗ್ ಬಾಸ್ ಸ್ಪರ್ಧಿಗಳು ಮೈಸೂರಲ್ಲಿ CCL ವೀಕ್ಷಣೆ ಮಾಡೋಕ್ಕೆ ಬರ್ತಾ ಇದ್ದಾರೆ. ಅದಲ್ಲದೆ ಆಯಿತಾ, ನಮ್ಮ ಭವ್ಯ ಗೌಡರು ಕೂಡ ಮೈಸೂರಲ್ಲಿ ನಡೆಯುವಂತಹ CCL match ನೋಡೋಕ್ಕೆ ಬರ್ತಾ ಇದ್ದಾರೆ ಅನ್ನೋದು ಕೂಡ ಸುದ್ದಿ ಇದೆ. ಯಾಕೆ ಅಂತಂದರೆ ಮೈಸೂರು ಅಂದ್ರೇ, ಆಯಿತಾ, ಎಲ್ಲ ಒಂದು ಸೆಲೆಬ್ರಿಟಿಗಳಿಗೂ ಕೂಡ ಮೈಸೂರು ಅಂದರೆ ತುಂಬ ಇಷ್ಟ, ಆಯಿತಾ. ಮೈಸೂರಲ್ಲಿ ಮ್ಯಾಚ್ ನಡೀತಿದೆ ಅಂದಾಗ ಎಲ್ಲ ಸೆಲೆಬ್ರಿಟಿಗಳು ಕೂಡ ಬರ್ತಾರೆ. ಅದೇ ರೀತಿ ಭವ್ಯಗೌಡ ಕೂಡ, ಅಂದರೆ TRIVYA ಫ್ಯಾನ್ಸಿಗೋಸ್ಕರವಾಗಿ ಭವ್ಯಗೌಡ ಕೂಡ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ, ಯಾಕೆಂದರೆ ಮೈಸೂರೇ ಆಗಿರೋದ್ರಿಂದ ನಮ್ಮ ಭವ್ಯಗೌಡ ಬರುವ ಸಾಧ್ಯತೆಗಳು ಹೆಚ್ಚಿದೆ. ಯಾಕೆಂದರೆ RV ನಿಮ್ಮೆಲ್ಲರಿಗೂ ಗೊತ್ತು, ಆಯಿತಾ, ದಿವ್ಯಾ ಉರುಡುಗ, ಅದೇ ರೀತಿ ಅರವಿಂದ್, ಆಯಿತಾ, ಅವರು ಪ್ರತಿ CCL match ಅದು ಎಲ್ಲೇ ನಡೀಲಿ ಹೋಗಿ ನೋಡ್ತಾರೆ. ಅದು ಸೂರತ್ತಲ್ಲಿರ್ಬೋದು, ಬ್ಯಾಂಗ್ಳೂರಲ್ಲಿರ್ಬೋದು, ಚೆನ್ನೈಯಲ್ಲಿರ್ಬೋದು, ಹೈದ್ರಾಬಾದಲ್ಲಿರ್ಬೋದು, ಎಲ್ಲೇ ನಡೆದ್ರೂ ಕೂಡ RV ಅವರು ಹೋಗಿ ನೋಡ್ತಾರೆ. ಅದೇ ರೀತಿ TRIVYA ಏನು ಒಂದು ಬಾಂಡಿಂಗ್ ಇದೆ ತ್ರಿವಿಕ್ರಮ್ ಭವ್ಯಗೌಡರ, ಈ TRIVYA fans ಕೂಡ ಅದೇ ರೀತಿ ಇವರಿಬ್ಬರನ್ನು ಜೋಡಿಯಾಗಿ ನೋಡಬೇಕು ಅನ್ನೋದಕ್ಕೋಸ್ಕರವಾಗಿ, ತ್ರಿವಿಕ್ರಮ್ ಮತ್ತು ಭವ್ಯಗೌಡನ ಜೋಡಿಯಾಗಿ ನೋಡಬೇಕು ಅನ್ನೋದಕ್ಕೋಸ್ಕರವಾಗಿ ಆಯಿತಾ ಅವರು ಆತೋರಿತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಭವ್ಯಗೌಡ ಕೂಡ CCL match ನೋಡೋಕ್ಕೆ ಮೈಸೂರಿಗೆ ಬರ್ತಾ ಇದ್ದಾರೆ ಅನ್ನೋ ಒಂದು ಸುದ್ದಿ ಇದೆ. ಗೊತ್ತಿಲ್ಲ, ಬಂದರೆ ತುಂಬಾ ಒಳ್ಳೆಯದು. ಅದಲ್ಲದೆ ಮೈಸೂರು ಅಂದ ತಕ್ಷಣವೇ ಭವ್ಯಗೌಡ ಬರ್ತಾರೆ ಅಂತ ನನಗೂ ಕೂಡ ಯಾಕೆ ಅನ್ನಿಸ್ತಾ ಇದೆ ಅಂತಂದರೆ, ನಮ್ಮ ತ್ರಿವಿಕ್ರಮ್ ಅವ್ರನ್ನ ಒಂದು ಸಪೋರ್ಟ್ ಮಾಡೋಕ್ಕೆ ಬರ್ತಾರೆ. ಅದೇ ರೀತಿ ಆಯಿತಾ ಒಂದು ಅಂದರೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರ ಮೇಲೆ ಇರುವಂತಹ ಅಭಿಮಾನ ನಮ್ಮ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಎಲ್ಲರಿಗೂ ಅಷ್ಟೇ. ನಮ್ಮ ಕಿಚ್ಚ ಸುದೀಪ್ ಸರ್ ಅಂದರೆ ಅವ್ರ ಮೇಲೆ ಏನೋ ಒಂದು ಅಭಿಮಾನ ಇದೆ. ಹಾಗಾಗಿ ಎಲ್ಲರೂ ಕೂಡ CCL ಮ್ಯಾಚ್ನ ವೀಕ್ಷಣೆ ಮಾಡೋಕ್ಕೆ ಮೈಸೂರಿಗೆ ಬರ್ತಾರೆ. ಅಷ್ಟೇ ಅಲ್ಲ, ಸೆಲೆಬ್ರಿಟಿಗಳು ಕೂಡ ಬರ್ತಾರೆ. ಅಂದರೆ ಹೀರೋಯಿನ್ಸ್ ಆಗಿ ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಬರ್ತಾರೆ ಆಯಿತಾ. ಕೆಲವೊಬ್ಬರು ತುಂಬ ಕಂಟಿನ್ಯೂಸ್ ಆಗಿ ಸಪೋರ್ಟ್ ಮಾಡ್ತಾ ಬರ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಮೈಸೂರಲ್ಲಿ ಇರ್ತಾರೆ. ನಿಮಗೆ ಗೊತ್ತು, ಸುದೀಪ್ ಸರ್ ಅವ್ರ ವೈಫು ಪ್ರಿಯಾ ಮೇಡಮು, ಅದೇ ರೀತಿ ಅವ್ರ ಮಗಳು ಸಾನ್ವಿ ಆಯಿತಾ, ಎಲ್ಲರೂ ಪ್ರತಿ ಮ್ಯಾಚಲ್ಲಿ ಕೂಡ ನಮ್ಮ ಸುದೀಪ್ ಸರ್ ಅವರಿಗೆ ಸಪೋರ್ಟ್ ಮಾಡೋಕ್ಕೆ ಇದ್ದೇ ಇರ್ತಾರೆ ಸ್ಟೇಡಿಯಂನಲ್ಲಿ. ಅದೇ ರೀತಿ ಈ ಸರಿ ಬಿಗ್ ಬಾಸ್ ಕನ್ನಡ ಸೀಸನ್ 11 ಸ್ಪರ್ಧಿಗಳು ಕೂಡ ಮೈಸೂರಲ್ಲಿ ನಮ್ಮ ಸುದೀಪ್ ಸರ್ ಅವರಿಗೆ ಸೆಮಿಫೈನಲ್ ಮ್ಯಾಚ್ನ ಅಂದರೆ ಸೆಮಿಫೈನಲ್ ಮ್ಯಾಚ್ನ ಸಪೋರ್ಟ್ ಮಾಡೋಕ್ಕೆ ಬರ್ತಾರೆ. ಓಕೆ, ಸೆಮಿಫೈನಲ್ ಅಂದ ತಕ್ಷಣವೇ ಆಯಿತಾ ಸೂಪರ್ ಡೂಪರ್ ಇರುತ್ತೆ ಮ್ಯಾಚು. ಅದು ಕೂಡ ಚೆನ್ನೈ ಅವ್ರ ಜೊತೆ. ಚೆನ್ನೈ ಮತ್ತು ಕರ್ನಾಟಕ ಬುಲ್ಡೋಜರ್ ಅವ್ರದ್ದು ಒಂದು ಟೀಮ್ ಇದೆ ಆಯಿತಾ. ಅವರಿಬ್ಬರು ಒಂದು ಆಡ್ತಾ ಇದ್ದಾರೆ. ಅವರಿಬ್ಬರದ್ದು ಮ್ಯಾಚ್ ನೋಡೋಕ್ಕೆ ತುಂಬ ಎಕ್ಸೈಟ್ಮೆಂಟ್ ಆಗಿರುತ್ತೆ. ಯಾಕಂದರೆ ಚೆನ್ನೈ ಮತ್ತು ಕರ್ನಾಟಕ ಬುಲ್ಡೋಸರು ಏನಿದೆ ಆಯಿತಾ, ಇವೆರಡೂ ಟೀಮ್ ಕೂಡ ಸೂಪರ್ ಡೂಪರ್ ಆಗಿ ಆಡ್ತವೆ. ಹಾಗಾಗಿ ಈ ಮ್ಯಾಚ್ ನೋಡೋಕ್ಕೆ ಎಲ್ಲರೂ ಕೂಡ ಬರ್ತಾರೆ. ಅದೇ ರೀತಿ ನಮ್ಮ TRIVYA ಫ್ಯಾನ್ಸಿಗೆ ಒಂದು ಟ್ರೀಟ್ ಕೂಡ ಸಿಗುತ್ತೆ. ಯಾಕೆಂದರೆ ತ್ರಿವಿಕ್ರಮ್ ಅವ್ರನ್ನ ಸಪೋರ್ಟ್ ಮಾಡೋಕ್ಕೆ ಭವ್ಯಗೌಡ ಬರ್ತಾರೆ. ಯಾಕೆಂದರೆ ತ್ರಿವಿಕ್ರಮ್ ಅವರು ಹಿಡಿದಂಥ ಒಂದು ಸೂರತ್ನ ಒಂದು ಕ್ಯಾಚ್ ಏನಿದೆ ನಿಮ್ಮೆಲ್ಲರಿಗೂ ಗೊತ್ತು, ಒಂದು ಕ್ಯಾಚ್ ಹಿಡಿತಾರೆ, ಕ್ಯಾಚ್ ಅಲ್ಲ ಸಾರಿ, ಅವರು ಮಾಡಿದಂಥ ಫೀಲ್ಡಿಂಗು, ನಮ್ಮ ತ್ರಿವಿಕ್ರಮ್ ಅವ್ರು ಮಾಡಿದಂಥ ಫೀಲ್ಡಿಂಗಿಗೆ ಒಳ್ಳೆ ಪ್ರಶಂಸೆ ಕೂಡ ಸಿಗುತ್ತೆ ತ್ರಿವಿಕ್ರಮ್ ಅವ್ರಿಗೆ. ಅಂದರೆ ಒಳ್ಳೆ ಫೀಲ್ಡಿಂಗ್ ಮಾಡ್ತಾರೆ, ಅಂದರೆ ಫೀಲ್ಡಿಂಗ್ ಗ್ರಿಪ್ ಇದೆ ತ್ರಿವಿಕ್ರಮ್ ಅವರಿಗೆ, ತುಂಬ ಚೆನ್ನಾಗಿ ಫೀಲ್ಡಿಂಗ್ನ ಹ್ಯಾಂಡಲ್ ಮಾಡ್ತಾರೆ ತ್ರಿವಿಕ್ರಮ್ ಅವರು ಅಂತೇಳಿ ಒಂದು ಆಯಿತಾ ಅವರಿಗೊಂದು ಎಲ್ಲರೂ ಕೂಡ ಆಯಿತಾ ಕಂಗ್ರಾಟ್ಸ್, ನೀವು ತುಂಬ ಚೆನ್ನಾಗಿ ಮಾಡ್ತೀರಾ, ನಿಮಗೆ ಫೀಲ್ಡಿಂಗ್ ತುಂಬ ಚೆನ್ನಾಗಿ ಮಾಡುತ್ತೆ ಅಂತೇಳಿ ಒಂದು ಪ್ರಶಂಸೆ ಕೂಡ ಸಿಕ್ಕಿದೆ ನಮ್ಮ ತ್ರಿವಿಕ್ರಮ್ ಅವರಿಗೆ. ಹಾಗಾಗಿ ಮೈಸೂರಲ್ಲೂ ಕೂಡ ನಮ್ಮ ತ್ರಿವಿಕ್ರಮ್ ಅವರು ಆಯಿತಾ ಮ್ಯಾಚ್ ಆಡ್ತಾ ಇದ್ದಾರೆ. ಹಂಗಾಗಿ ನಮ್ಮ ಭವ್ಯಗೌಡ ಕೂಡ ತ್ರಿವಿಕ್ರಮ್ ಅವ್ರನ್ನ ಸಪೋರ್ಟ್ ಮಾಡೋಕೆ ಬರ್ತಾರೆ ಅಂತ ಅನಿಸ್ತಾ ಇದೆ. ಅದಲ್ಲದೆ ಭವ್ಯಗೌಡ ತ್ರಿವಿಕ್ರಮ್ ಅಂದರೆ ಈ TRIVYA fans ಏನಿದ್ದಾರೆ ಅದು ಮೈಸೂರಲ್ಲಿ CCL ಆಗಿರೋದ್ರಿಂದ 100% TRIVYA fans ಆಯಿತಾ ಸ್ಟೇಡಿಯಮಲ್ಲಿ ಅಂದರೆ ಮೈಸೂರಿನ ಸ್ಟೇಡಿಯಮಲ್ಲಿ ಇದ್ದೇ ಇರ್ತಾರೆ. TRIVYA fans 100% Bhavya Gowda ಮತ್ತು ತ್ರಿವಿಕ್ರಮ್ ಅವ್ರನ್ನ ನೋಡೋಕ್ಕೆ ಲೋಕಲಲ್ಲಿರುವಂಥ ಅಂದರೆ ಮೈಸೂರಲ್ಲೇ ಇರುವಂತಹ ಲೋಕಲ್ ಫ್ಯಾನ್ಸ್ಗಳು ಖಂಡಿತವಾಗೂ ಬಂದೇ ಬರ್ತಾರೆ. ಹಾಗಾಗಿ ನಮ್ಮ ಭವ್ಯಗೌಡ ಆಯಿತಾ ಮೈಸೂರಿನ ಸ್ಟೇಡಿಯಮ್ಮಿಗೆ ಬರ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡೋಣ, ವೆಯ್ಟ್ ಮಾಡಿ. ತ್ರಿವಿಕ್ರಮ್ ಭವ್ಯಗೌಡ ಫ್ಯಾನ್ಸು ನಿಜವಾಗ್ಲೂ ಇದಾರಲ್ಲ, ಕ್ರೇಜ್ ಅಂದರೆ ನೆಕ್ಸ್ಟ್ ಲೆವೆಲ್ ಕ್ರೇಜ್ ಇದೆ. ಹಾಗಾಗಿ ಖಂಡಿತವಾಗೂ ಅವ್ರು ಬರ್ತಾರೆ ತ್ರಿವಿಕ್ರಮ್ ಭವ್ಯಗೌಡ ಅವ್ರನ್ನ ಮೀಟ್ ಮಾಡೋಕ್ಕೆ. ಅದಲ್ಲದೆ CCL ಕೂಡ ವಾಚ್ ಮಾಡೋಕ್ಕೆ ಬರ್ತಾರೆ. ಯಾಕೆ ಅಂತಂದರೆ CCL ಮೈಸೂರಲ್ಲಿ ನಡೀತಿರೋದೇ ನಮ್ಮ ವಿಶೇಷ. ಹಾಗಾಗಿ CCL match ನೋಡೋಕ್ಕೆ ಭವ್ಯಗೌಡ ಮತ್ತು ಆರ್ವಿದು ಜೋಡಿ ಏನಿದೆ, ಅರವಿಂದು ಮತ್ತು ನಮ್ಮ ದಿವ್ಯಾ ಹುಡುಗ, ಅವ್ರು ಮೂರು ಜನ ಕೂಡ ಮೈಸೂರಲ್ಲಿ ಕಾಣಿಸ್ಕೊಳ್ತಾರೆ ನಿಮಗೆ ಸ್ಟೇಡಿಯಮಲ್ಲಿ, ನೀವು ನೋಡ್ಬೋದು. ತ್ರಿವಿಕ್ರಮ್ ಅವರ ಆಟ ನೋಡೋಕ್ಕೆ TRIVYA ಫ್ಯಾನ್ಸ್ ಕೂಡ ಬರ್ತಾರೆ, ಅದೇ ರೀತಿ ತ್ರಿವಿಕ್ರಮ್ ಫ್ಯಾನ್ಸ್ ಕೂಡ ಬರ್ತಾರೆ, ಭವ್ಯಗೌಡ ಫ್ಯಾನ್ಸ್ ಕೂಡ ಬರ್ತಾರೆ. ಒಟ್ಟಾರೆಯಾಗಿ ಈ ಮೈಸೂರಿನಲ್ಲಿ ನಡೆಯುವ CCL ಪಂದ್ಯಕ್ಕೆ ಕಳೆಯನ್ನು ಆಯ್ತಾ ಕೊಡೋಕ್ಕೆ ನಮ್ಮ ಬಿಗ್ ಬಾಸ್ ಸ್ಪರ್ಧಿಗಳು ಕೂಡ ಬರ್ತಾ ಇದ್ದಾರೆ. ನೋಡೋಣ ಯಾರ್ಯಾರು ಬರ್ತಾರೆ ಅಂತ ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾವತ್ತಪ್ಪ ಮ್ಯಾಚು ಅಂತ ಕಾಣ್ತಿದ್ದೀರಾ? ಮ್ಯಾಚ್ ಯಾವತ್ತಂತ ಗೊತ್ತಾಗಬೇಕಲ್ವಾ? ಮೈಸೂರಿನಲ್ಲಿ ನಡೆಯಲಿರುವ ಆಯಿತಾ ಕರ್ನಾಟಕ ಬುಲ್ಡೋಜರ್ ಮತ್ತು ಚೆನ್ನೈಯವರ ಒಂದು ಮ್ಯಾಚ್ ಏನಿದೆ, ಒಂದು ಆಯಿತಾ ಸೆಮಿ ಫೈನಲ್ ಮ್ಯಾಚ್ ಏನಿದೆ, ಅದು ನಡೀತಾ ಇರೋದು ಮಾರ್ಚ್ 1ನೇ ತಾರೀಕು ನಡೀತಾ ಇದೆ. ಮಾರ್ಚ್ 1ನೇ ತಾರೀಕು ಆಯಿತಾ ಸೆಮಿ ಫೈನಲ್ ಮ್ಯಾಚ್ ನಡೀತಾ ಇದೆ ನಮ್ಮ ಕರ್ನಾಟಕ ಬುಲ್ಡೋಜರ್ ಅವರಿಗೆ ಮತ್ತು ಚೆನ್ನೈ ಅವರಿಗೆ. ನೀವು ಯಾರ್ಯಾರು CCLನ ನೋಡಬೇಕು ಅಂದ್ಕೊಂಡಿದ್ದೀರಾ, CCL match ನೋಡಬೇಕು ಅಂದ್ಕೊಂಡಿದ್ದೀರಾ, ದಯವಿಟ್ಟು ಮೈಸೂರಿಗೆ ಆಯಿತಾ ಮಾರ್ಚ್ 1ನೇ ತಾರೀಕು ಹೋಗಿ ಆಯಿತಾ, ಮಾರ್ಚ್ 1ನೇ ತಾರೀಕು ಆಯಿತಾ ಮೈಸೂರು ಸ್ಟೇಡಿಯಮ್ಮಲ್ಲಿ ನೀವು ಇದ್ದರೆ ಆಯಿತಾ CCL ಮ್ಯಾಚನ್ನು ನೋಡ್ಬೋದು. ಅದೇ ರೀತಿ TRIVYA ಅಂದರೆ ತ್ರಿವಿಕ್ರಮ್ ಭವ್ಯಗೌಡರು ನೋಡ್ಬೋದು. ಮೆನಿ ಸೆಲೆಬ್ರಿಟೀಸ್ ಬರ್ತಾರೆ, ಮೆನಿ ಮೆನಿ ಸೆಲೆಬ್ರಿಟೀಸ್ ಬರ್ತಾರೆ, ಅವರೆಲ್ಲರನ್ನೂ ನೋಡ್ಬೋದು. ಯಾಕೆಂದರೆ ಲೋಕಲಲ್ಲಿರುವಂತಹ ಅಷ್ಟು ಸೆಲೆಬ್ರಿಟಿಗಳು ಕೂಡ ಆಯಿತಾ ಮೈಸೂರಿಗೆ ಬರ್ತಾರೆ. ಅದು ಆಯಿತಾ ನಿಮಗೆ ಗೊತ್ತಿರೋ ವಿಷಯನೇ. ಯಾಕೆಂತಂದರೆ ಬ್ಯಾಂಗ್ಳೂರಲ್ಲಿ ಮ್ಯಾಚ್ ನಡೆದ್ರೆ, ಮೈಸೂರಲ್ಲಿ ಮ್ಯಾಚ್ ನಡೆದ್ರೆ ಎಲ್ಲ ಸೆಲೆಬ್ರಿಟಿಗಳು ಕೂಡ ತುಂಬ ಆಯಿತಾ ಇಷ್ಟಪಟ್ಟು ಮ್ಯಾಚ್ನ ನೋಡ್ತಾರೆ. ಹಾಗಾಗಿ ನಮ್ಮ TRIVYA ಫ್ಯಾನ್ಸ್ ಕೂಡ ಆ ಒಂದು ಸ್ಟೇಡಿಯಮಿಗೆ ಬರೋದ್ರಿಂದ ತ್ರಿವಿಕ್ರಮ್ ಭವ್ಯಗೌಡಗೆ ಯಾರ್ಯಾರು ಸಪೋರ್ಟ್ ಮಾಡಬೇಕು ಅಂದಿದ್ರೆ ಅವರೆಲ್ಲರೂ ಕೂಡ ತ್ರಿವಿಕ್ರಮ್ ಭವ್ಯಗೌಡನ ಮೈಸೂರಲ್ಲಿ CCL ಮ್ಯಾಚಲ್ಲಿ ನೀವು ಅವ್ರನ್ನ ಮೀಟ್ ಮಾಡ್ಬೋದು ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.